Hallelujah, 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 hallelujah. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತಾ ಇದ್ದೀನಿ. ಈ ಸಾಯಂಕಾಲ ಹೊತ್ತಿನಲ್ಲಿ ಗ್ರೇಸ್ gospel ಸಭೆಕರು ಇರ್ತಕ್ಕಂಥ ಎಲ್ಲ ವಿಶ್ವಾಸಿಗಳಿಗೆ ಯೇಸು ನಾಮದಲ್ಲಿ ನಿಮ್ಮನ್ನು ವಂದಿಸ್ತಾ ಇದ್ದೀನಿ. ಈ ದಿವಸ ಆಶೀರ್ವಾದದ ದಿವಸ. We worship you Lord. ಈಗ ಬೇಗನೆ ನಾನು ವಾಕ್ಯದ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಹೆಬ್ರಿಯರ್ ಹದಿಮೂರನೇ ಅಧ್ಯಾಯ, Hebrews chapter thirteen verse nine, ಇದನ್ನು ನಾವು ಓದಬೇಕಾಗಿದೆ. Hebrews chapter thirteen verse nine, ಇದರಲ್ಲಿ ಏನಂತ ಹೇಳುತ್ತೆ ಇಂಗ್ಲೀಷಲ್ಲಿ? Do not be carried away by all the strange doctrines. Do not be carried away by all the strange doctrines and teachings. It is good for our heart to be strengthened by grace. It is good for our hearts to be strengthened by grace. Amen. ಕನ್ನಡದಲ್ಲಿ ಓದ್ರಿ ನೋಡೋಣ.
ನಾನಾ ವಿಧವಾದ ಅನ್ಯ ಉಪದೇಶಗಳ ಸೆಳವಿಗೆ ಸಿಕ್ಕಬೇಡಿರಿ.
ನಾನಾ ವಿಧವಾದಂಥ ಅನ್ಯ ಉಪದೇಶದ ಸೆಲುವಿಗೆ ಸಿಕ್ಕಬೇಡ್ರಿ.
ಯಾಕಂದರೆ ಕೃಪೆಯೊಂದಿಗೆ ಹೃದಯವನ್ನು ದೃಢಮಾಡಿಕೊಳ್ಳುವುದು ಉತ್ತಮವೇ.
ಹಾ ಹಾ ಕೃಪೆಯೊಂದಿಗೆ ಹೃದಯವನ್ನ ದೃಢ ಮಾಡಿಕೊಳ್ಳುವುದು ಉತ್ತಮವಾಗಿದೆ. ನಾನಾ ವಿಧವಾದಂಥ ಉಪದೇಶಗಳಿಗೆ ಕಿವಿಗೊಟ್ಟು ಕೇಳಿ ನೀವು ಮನಸ್ಸನ್ನ ಹಾಳು ಮಾಡ್ಕೊಳ್ಬೇಡ್ರಿ, ಹೃದಯನ ಕೆಡಿಸ್ಕೊಳ್ಬೇಡ್ರಿ. ನಿಮ್ಮ ಹೃದಯ ಬಲ ಹೊಂದಿಕೊಳ್ಳುವಂಥದ್ದು, ದೃಢವಾಗಿರುವಂಥದ್ದು, ಸ್ಥಿರವಾಗಿರುವುದು ಅತಿ ಮುಖ್ಯವಾಗಿರ್ತಕ್ಕಂಥದ್ದಾಗಿದೆ. ಆ ಹೃದಯ ಸ್ಥಿರವಾಗಬೇಕು, ಆ ಹೃದಯ ಬಲ ಹೊಂದ್ಕೊಳ್ಬೇಕು, ಆ ಹೃದಯ ದೃಢವಾಗಿರ್ಬೇಕು ಅಂದರೆ ದೇವರ ಕೃಪೆಯಿಂದನೇ ಅದು ಸಾಧ್ಯ ಅಂತ ನಾವು ನೋಡೋರಾಗಿದ್ದೇವೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಒಬ್ಬರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಏನು ಪಾಸ್ಟ್ರೇ, ಯೇಸು ಸ್ವಾಮಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬಂದುಬಿಡ್ತಾರಂತೆ, ಅದು ನಿಜಾನಾ ಅಂತ ಕೇಳಿದ್ರು. ಯಾರಮ್ಮ ಹೇಳಿದ್ದು ಅಂತ ಕೇಳಿದ್ದಕ್ಕೆ, ಇಲ್ಲ ಟಿ ವಿನಲ್ಲಿ ಯಾರೋ ಒಬ್ಬರು ಮಾತಾಡ್ತಾ ಇದ್ರು, ಇನ್ನೊಂದು ಮೂರು ತಿಂಗಳಲ್ಲಿ ಯೇಸು ಸ್ವಾಮಿ ಬಂದ್ಬಿಡ್ತಾರಂತೆ ಅಂತ ಹೇಳಿದ್ರು. ನಾನು ಹೇಳಿದೆ, ನೀನು ಯಾರಮ್ಮ ನೋಡೋಕೆ ಕೇಳಿದ್ದು, ಬೇರೆ ಬೇರೆ ಎಲ್ಲ ಕತೆಗಳೆಲ್ಲ ಕೇಳಬೇಡ್ರಿ, ನಿಮ್ಮ ಮನಸ್ಸನ್ನ ಹಾಳು ಮಾಡ್ಕೊಳ್ಬೇಡ್ರಿ. ಯೇಸು ಸ್ವಾಮಿ ಹಾಗಾದ್ರೆ ಮೂರು ತಿಂಗಳಲ್ಲಿ ಬರಲ್ವಾ? ನನಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಈಗಲೇ ಬರ್ತಾರೆ, ಈ ಒಂದು ತಿಂಗಳಲ್ಲಿ ಬರ್ತಾರೆ, ಎರಡು ತಿಂಗಳಲ್ಲಿ ಬರ್ತಾರೆ, ಒಂದು ಈ ವರ್ಷದಲ್ಲಿ ಬರ್ತಾರೆ, ಅದೆಲ್ಲ ಆ ಟೈಮ್ ಬಂದು ಯಾರಿಗೂ ಗೊತ್ತಿಲ್ಲ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಯಾರಿಗೂ ಗೊತ್ತಿಲ್ಲ. ಇನ್ನೊಬ್ಬ ಏನಂತ ಹೇಳ್ತಾ ಇದ್ದಾನಂತಂದ್ರೆ, ದೇವರು ಯೇಸು ಸ್ವಾಮಿ ಬರೋಕ್ಕೆ ಇನ್ನೊಂದು ಹತ್ತು ವರ್ಷ ಮೇಲಾಗತ್ತೆ ಅಂತ ಹೇಳ್ತಾವ್ರೆ. ಒಬ್ಬ ಟಿ ವಿನಲ್ಲಿ ದೊಡ್ಡ ಸೇವಕರು ಹೇಳಿದ್ರು, ಇನ್ನೊಂದು ಹತ್ತು ವರ್ಷ ಆಗತ್ತೆ, ಅದು ನಿಜಾನಾ ಅಂತ ಹೇಳಿದೆ. ಅದು ನನಗೂ ಗೊತ್ತಿಲ್ಲ ಅಂತ ಹೇಳಿದೆ. ಹತ್ತು ವರ್ಷನೂ ಆಗ್ಬೋದು, ಹತ್ತು ವರ್ಷ ಎಲ್ಲ ಆಗಲ್ಲ. ಯೇಸು ಸ್ವಾಮಿ ಬೇಗನೆ ಬರೋರಾಗಿದ್ದಾರೆ, ಅಷ್ಟೇ ನಮಗೆ ಗೊತ್ತಿರುವಂಥದ್ದು. ನಾವು ಕೊನೆ ಕಾಲ ಕೊನೆ ಕಾಲದಲ್ಲಿದ್ದೇವೆ, ಅಂತ್ಯಕಾಲದಲ್ಲಿದ್ದೇವೆ. These are the last days, ಅಷ್ಟು ಮಾತ್ರ ಗ್ಯಾರಂಟಿ. ಅರ್ಥ ಆಗ್ತಾ ಇದೆಯಾ? ಎಷ್ಟು ಜನ ಆಮೇಲೆ ಹೇಳ್ತೀರಿ? ಒಂದು ಅಲ್ಲೆಲ್ಲಿ ಹೇಳೋಣ ಶಬ್ದವಾಗಿ. ಈ ಅಂತ್ಯಕಾಲದ ಪ್ರಾರಂಭ ಪ್ರಾರಂಭದಲ್ಲಿ ನಾವಿದ್ದೇವೆ, ಅಷ್ಟು ನಿಜ. ನಾವು ಹೃದಯನ ದೃಢವಾಗಿ ಇಟ್ಕೊಳ್ಳೋದು ಅತಿ ಅವಶ್ಯವಾಗಿದೆ. ಯೇಸು ಸ್ವಾಮಿ ಯಾವಾಗ ಬರ್ತಾರೆ ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ನಿಮ್ಮ ಹೃದಯ ಸ್ಥಿರವಾಗಿರ್ಬೇಕು, ನಿಮ್ಮ ಹೃದಯ ದೃಢವಾಗಿರ್ಬೇಕು, ನಿಮ್ಮ ಹೃದಯ ಕರ್ತನ ಮೇಲೆ ಭರವಸೆಯಿಂದ ಇರಬೇಕು. ಯೇಸು ಸ್ವಾಮಿ ನಾಳೆ ಬಂದರು, ಇವತ್ತು ರಾತ್ರಿ ಬಂದ್ರೂ ನಾವು ಪರಲೋಕ ರಾಜ್ಯಕ್ಕೆ ಹೋಗೋಕ್ಕೆ ನಾವು ಸಿದ್ಧವಾಗಿರ್ಬೇಕಾಗಿದೆ. ಅದು ಮುಖ್ಯ. ನಮ್ಮನ್ನ ಜನಗಳು ನೂರೆಂಟು ಜನರು ನೂರೆಂಟು ಕಡೆ ನೂರೆಂಟು ತರವಾದಂಥ ಮಾತುಗಳನ್ನು ಮಾತಾಡ್ತಾ ಇದ್ದಾರೆ. ನನಗೆ ದೇವ್ರು ಹಿಂಗೆ ಹೇಳಿದ್ರು, ನನಗೆ ದೇವ್ರು ಹಂಗೆ ಹೇಳಿದ್ರು, ಏನನ್ನೋ ಹೇಳ್ತಾ ಇದ್ದಾರೆ. ಎಲ್ಲ ಸುಳ್ಳು, ಎಲ್ಲ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ನಿಜವಾಗಲೂ ದೇವರ ವಾಕ್ಯವನ್ನು ಕೇಳಿ ಅತ್ತು ಪ್ರಾರ್ಥಿಸಿ ದೇವರ ಧ್ವನಿನ ಕೇಳಿಸ್ಕೊಂಡು ಬಂದು ಮಾತನಾಡ್ತಕ್ಕಂಥವ್ರು ತುಂಬ ಕಡಿಮೆಯಾಗಿದ್ದಾರೆ. ನಿಜವಾಗ್ಲೂ ದೇವರ ಭಯದಲ್ಲಿ ಭಕ್ತಿನಲ್ಲಿ ನಡೆದು ಕರ್ತನ ವಾಕ್ಯಗಳನ್ನು ಕರೆಕ್ಟಾಗಿ ಹೇಳ್ತಕ್ಕಂಥವ್ರು ತುಂಬ ಕಡಿಮೆ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬೇರೆ ಬೇರೆ ಅಲ್ಲಿ ಇಲ್ಲಿ ಯಾವುದಾದೋ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸಭೆಯಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅದನ್ನು ನೀವು ಕೇಳ್ರಿ, ಅದರಂತೆ ನಡೀರಿ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡೋರಾಗಿರ್ತಾರೆ. ಯಾರಾದರೂ ಇರ್ಬೋದು, ಬೇರೆ ಚರ್ಚ್ನವರು ಇವಾಗ ವಾಚ್ ನನ್ನನ್ನು ವಾಚ್ ಮಾಡ್ತಾ ಇರ್ಬೋದು. ನಿಮ್ಮ ಬೋಧಕರು ಏನು ಹೇಳ್ತಾರೆ ಕೇಳ್ರಿ. ಅರ್ಥ ಆಗ್ತಾ ಇದೆಯಾ? ನೀವು ಎಲ್ಲೆಲ್ಲಿದ್ದೀರೋ, ನೀವು ಯಾವ ಊರಿನಲ್ಲಿದ್ದೀರೋ, ನೀವು ಯಾವ ಪಟ್ಟಣದಲ್ಲಿದ್ದೀರೋ, ನಿಮ್ಮ ಪಾಸ್ಟ್ರು ನಿಮ್ಮನ್ನು ಯಾವ ರೀತಿಯಾಗಿ ನಡೆಸ್ತಾರೆ ಆ ರೀತಿಯಾಗಿ ನಡೆಸ್ ನಡೆಸಲ್ಪಡ್ರಿ. ಬೇರೆಯವ್ರ ಮಾತು ಕೇಳಿಕೊಂಡು ಬೇರೆ ಬೇರೆ ಉಪದೇಶಗಳಿಗೆ ಕಿವಿಗೊಟ್ಟು ನೀವು ಹಾಳು ಮಾಡ್ಕೊಳ್ಬಾರ್ದು.
ತುಂಬ ಮುಖ್ಯ ಅದು. ಅರ್ಥ ಆಗ್ತದೆ? ಕೊನೆ ಕಾಲದಲ್ಲಿ ಇದೆಲ್ಲ ಬರುತ್ತೆ. ಆದ್ರಿಂದ ಅದನ್ನ ಮುಖ್ಯವಾಗಿ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ರಿ. ಹಾಲೆಲೂಯ. ನೀವು ಆ ರೀತಿಯಾಗಿ ಮಾಡುವುದಾದರೆ ನೀವು ಆತ್ಮಿಕವಾಗಿ ಬಲ ಹೊಂದಿಕೊಳ್ಳೋರಾಗಿದ್ದೀರಿ, ಆತ್ಮದಲ್ಲಿ ನೀವು ಬೆಳೆಯೋರಾಗಿದ್ದೀರಿ. ಕರ್ತನು ನಿಮ್ಮನ್ನ ಸರಿಯಾದ ರೀತಿಯಲ್ಲಿ ಹೃದಯನ ಸ್ಥಿರವಾಗಿ ಇಡುವವರಾಗಿರ್ತಾರೆ. ಎರಡನೇ ಥೆಸಲೋನಿಕ್ಯರ್ ಎರಡನೇ ಅಧ್ಯಾಯ ಒಂದು ಎರಡನ್ನು ಓದೋಣ. ಎರಡನೇ ಥೆಸಲೋನಿಕ್ಯರ್ ಎರಡನೇ ಅಧ್ಯಾಯ ಒಂದನೇ ವಾಕ್ಯ ಎರಡನೇ ವಾಕ್ಯ. ಅದರಲ್ಲಿ ನಾವು ಏನು ನೋಡ್ತೇವೆ ಅಂದರೆ, ಪಿಶಾಚಿಯಾದವನು ನಮ್ಮನ್ನ, ನಮ್ಮ ವಿಶ್ವಾಸವನ್ನ ಹೇಗೆ ಕೆಡಿಸ್ತಾನೆ. ಸೈತಾನಾದನು ಆದವನು ದೇವರ ಸತ್ಯವನ್ನು ಇಟ್ಕೊಂಡೆ, ನಿಜವಾದ ದೇವರ ವಾಕ್ಯಗಳನ್ನು ಇಟ್ಕೊಂಡೆ, ದೇವರ ಸತ್ಯಾಂಶಗಳನ್ನು ಇಟ್ಕೊಂಡು ನಮ್ಮನ್ನ ಭಯಪಡಿಸ್ತಾನೆ, ಕಳವಳಗೊಳ್ಳೋ ಥರ ಮಾಡೋವನಾಗಿದ್ದಾನೆ. ಅದೇಗೆ ಮಾಡ್ತಾನೆ ನೋಡೋಣ. ಎರಡನೇ ಥೆಸಲೋನಿಕ್ಯರ್ ಎರಡನೇ ಅಧ್ಯಾಯ ಒಂದನೇ ವಾಕ್ಯ ಎರಡನೇ ವಾಕ್ಯ ಓದಿಬೇಕನ.
ಸಹೋದರರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ
ಸಹೋದರರೇ ಸಹೋದರರೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬರೋಣದ ವಿಷಯವಾಗಿ
ಬರೋಣದ ವಿಷಯವಾಗಿಯೂ ನಾವು ಆತನ ಬಳಿಯಲ್ಲಿ ಕೂಡಿಕೊಳ್ಳುವುದರ ವಿಷಯವಾಗಿಯೂ
ಆತನ ಬಳಿಯಲ್ಲಿ ಕೂಡಿಕೊಳ್ಳುವುದರ ವಿಷಯದಲ್ಲಿ ನಿಮಗೆ ಬೇಡಿಕೊಳ್ಳುವುದೇನೆಂದರೆ,
ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ಕ್ರಿಸ್ತನ ದಿನವು ಈಗಲೇ ಹತ್ತಿರವಾಯಿತೆಂದು
ಕ್ರಿಸ್ತನ ದಿನವು ಈಗಲೇ ಈಗಲೇ ಹತ್ತಿರವಾಯಿತು ಅಂತೇಳಿ ಆತ್ಮನಿಂದಾಗಲಿ ಮಾತಿನಿಂದಾಗಲಿ ಆ ನಾವು ಹಾಗೆ ಬರೆದೆವು ಅಂತ ಹೇಳಿದಾಗಲಿ
ಆತ್ಮನಿಂದಾಗಲಿ ಮಾತಿನಿಂದಾಗಲಿ ಇಲ್ಲವೇ ನಾವು ಹಾಗೆ ಬರೆದೆವೆಂದಾಗಲಿ ನೀವು ಮನದಲ್ಲಿ ಚಂಚಲರಾಗಿ ಕಳವಳ ಪಡಬೇಡಿರಿ.
ಮನಸ್ಸಲ್ಲಿ ಚಂಚಲರಾಗಿ ಕಲವಲಗೊಳ್ಳದಿರಿ. ಹಲ್ಲೆಲೂಯಾ. ಯೇಸು ಸ್ವಾಮಿ ಮತ್ತೆ ಬರೋಣದ ವಿಷಯವಾಗಿ ನಾವು ಚಂಚಲ ಪಡಬಾರ್ದು, ಕಲವಲಗೊಳ್ಳಬಾರ್ದು, ಅದ್ರ ಬಗ್ಗೆ ಹೆದರಬಾರ್ದು, ಅದ್ರ ಬಗ್ಗೆ ಯೋಚನೆ ಮಾಡಿ ಮನಸ್ಸನ್ನ ಕಲವಲ ಅಲ್ಲ ಭಯ ಪಡೋ ಥರ ಮಾಡ್ಕೊಳ್ಬಾರ್ದು. ಅರ್ಥ ಆಗ್ತಾ ಇದೆಯಾ? ದೇವರು ಯೇಸು ಸ್ವಾಮಿ ಬೇಗನೆ ಬರೋನಾಗಿದ್ದಾನೆ ಅನ್ನುವಂಥ ವಿಷಯ ಅದನ್ನ ಅದ್ರ ಇಟ್ಕೊಂಡೇ ನಾವೇನಾಗ್ತೀವಿ, ಭಯ ಹೊಂದ್ಕೊಳ್ತೇವೆ. ಅದನ್ನ ಇಟ್ಕೊಂಡೇ ನಾವು ಕಲವಲಗೊಳ್ತೇವೆ. ಅದನ್ನ ಇಟ್ಕೊಂಡೆ ನಮ್ಮ ಮನಸ್ಸು ಚಂಚಲ ಆಗುತ್ತೆ. ಏನಾಗ್ಬಿಡುತ್ತೋ, ಅಯ್ಯೋ ಏನಾಗತ್ತೆ ಗೊತ್ತಿಲ್ಲ ಅಂತ ಆಂಗ್ಸೈಟಿ, ಮನಸ್ಸು ಹೃದಯ ಸ್ಟ್ರಾಂಗ್ ಆಗಿಲ್ಲ, ಸ್ಥಿರವಾಗಿಲ್ಲದೆ ನಾವು ಬೇರೆ ಬೇರೆ ರೀತಿನಲ್ಲಿ ಇದ್ದೀವಿ. ಆ ಥರ ಮಾಡಬಾರ್ದು ಅಂತ ಅಪೊಸ್ತಲನಾದ ಪೌಲೇ ಹೇಳ್ತಾ ಇದ್ದಾನೆ. ನಾವು ಅಂಥ ಕಾಲದಲ್ಲಿ, ನಾವು ಅಲ್ಲಿ ಆ ದಿವಸದಲ್ಲಿ ಥೆಸಲೋನಿಕಿಯರಿಗೆ ಬರೆದಂಥ ಈ ವಾಕ್ಯ ನಮಗೂ ಸಹ ಇವತ್ತು ಇದು ಅನ್ವಯಿಸುವಂಥದ್ದಾಗಿದೆ. ಹಲ್ಲೆಲೂಯ. ಮತ್ತೊಂದು ಸರಿ ಆ ವಾಕ್ಯನ ಓದ್ರಿ, ಅದನ್ನು ನಾವು ಮತ್ತೊಂದು ಸರಿ ಕೇಳೋಣ.
ಸಹೋದರರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ
ಸಹೋದರರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬರೋಣದ ವಿಷಯವಾಗಿ
ಬರೋಣದ ವಿಷಯವಾಗಿಯೂ ನಾವು ಆತನ ಬಳಿಯಲ್ಲಿ ಕೂಡಿಕೊಳ್ಳುವುದರ ವಿಷಯವಾಗಿಯೂ
ಆತನ ಬಳಿಯಲ್ಲಿ ಕೂಡಿಕೊಳ್ಳೋದರ ವಿಷಯದಲ್ಲಿ
ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ಕ್ರಿಸ್ತನ ದಿನವು
ಆ ಇನ್ಯಾವಾಗ ನಾವು ಕೂಡ್ಕೊಳ್ತೀವಿ, ಯಾವಾಗ ದೇವರು ಬಂದು ಬೇಗ ಬರ್ಬಿಡ್ತಾರಂತಲ್ಲ, ಆ ಥರ ವಿಷಯದಲ್ಲಿ ನಾವು ಕೂಡಿಕೊಳ್ಳೋ ವಿಷಯದಲ್ಲಿ ನಾವು ಏನಾಗ್ತೇವೆ, ನಾವು ಚಂಚಲರಾಗ್ತೇವೆ. ಓದಿ, ಕಂಟಿನ್ಯೂ ಮಾಡು.
ಕ್ರಿಸ್ತನ ದಿನವು ಈಗಲೇ ಹತ್ತಿರವಾಯಿತೆಂದು ಆತ್ಮನಿಂದಾಗಲಿ ಮಾತಿನಿಂದಾಗಲಿ ಇಲ್ಲವೇ ನಾವು ಹಾಗೆ ಬರೆದೆವೆಂದಾಗಲಿ ನೀವು ಮನದಲ್ಲಿ ಚಂಚಲರಾಗಿ
ಹಾಂ, ಆತ್ಮನಿಂದಾಗಲಿ ಮಾತಿನಿಂದಾಗಲಿ ಬರದೆವು ಅಂತ ಹೇಳಿದಾಗಲಿ ಮನದಲ್ಲಿ ಚಂಚಲರಾಗಿರಬೇಡಿ, ಕಳವಳ ಪಡಬೇಡ್ರಿ, ಬ ಕಳವಳ ಪಡಬೇಡ್ರಿ.
ಕಳವಳ ಪಡಬೇಡಿರಿ.
ಯಾರಿದ್ದಾರೆ ನಿಮ್ಮ ಪ ನಿಮ್ಮ ಮನೆಯಲ್ಲಿ ಕುಟುಂಬದವ್ರ ಹತ್ರ ಹೇಳ್ರಿ, ಚಂಚಲರಾಗಬೇಡ್ರಿ, ಕಳವಳಗೊಳ್ಳದಿರಿ. ಆಮೇನ್. ಅದೇ ಪುಸ್ತಕದಲ್ಲಿ ಮೂರನೇ ಅಧ್ಯಾಯ ಮೂರನೇ ವಾಕ್ಯನ ಓದೋಣ. ಮೂರನೇ ವಾಕ್ಯ, ಮೂರನೇ ಅಧ್ಯಾಯ ಮೂರನೇ ವಾಕ್ಯ ಏನಂತ ಹೇಳ್ತಾ ಇಂಗ್ಲೀಷಲ್ಲಿ, but the Lord is faithful, the Lord is faithful. Yesu Swami ನಂಬಿಗಸ್ತನಾಗಿದ್ದಾನೆ. And he will establish you and guard you against the against all evil, against the evil one. ದೇವ್ರ ವಾಕ್ಯ ಏನಂತ ಹೇಳ್ತದೆ, ಕರ್ತನು ಯೆಹೋವನು ನಂಬಿಗಸ್ತನಾಗಿದ್ದಾನೆ, ಆತನು ನಿನ್ನ ಹೃದಯವನ್ನು ಸ್ಥಿರಪಡಿಸುತ್ತಾನೆ, ಎಲ್ಲ ಕೇಡಿನಿಂದ ನಿಮ್ಮನ್ನು ತಪ್ಪಿಸುವವನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಎಷ್ಟು ಜನ ನಂಬುತ್ತೀರಾ ಕರ್ತನು ನಂಬಿಗಸ್ತನಾಗಿದ್ದಾನೆ? ಕರ್ತನು ನಂಬಿಗಸ್ತನು, ಕರ್ತನು ನಂಬಿಗಸ್ತನು. ಶಬ್ದವಾಗಿ ಹೇಳೋಣ, ನಿಮ್ಮ ಹೃದಯದಲ್ಲಿ ಅದು ಸ್ಟ್ರಾಂಗ್ ಆಗಿ ಕುಳಿತುಕೊಳ್ಬೇಕು. ಕರ್ತನು ನಂಬಿಗಸ್ತನು, ಆತನು ನಮ್ಮನ್ನು ಕೈ ಬಿಡೋದಿಲ್ಲ, ಆತನು ನಮ್ಮನ್ನು ಯಾವತ್ತಿಗೂ ನಮ್ ನಮ್ಮನ್ನು ಕೈ ಬಿಟ್ಟು ಹೋಗೋದೇ ಹೋಗುವಂಥ ದೇವರಲ್ಲ. ಆಮೇನ್. ಆತನು ನಂಬಿಗಸ್ತನಾಗಿದ್ದಾನೆ, ನಮ್ಮನ್ನು ಯಾವಾಗ ಕೆಳಗಡೆ ಬಿಡೋದಿಲ್ಲ, ನಮ್ಮನ್ನು ಮೇಲಕ್ಕೆ ಎತ್ತುವವನಾಗಿದ್ದಾನೆ, ನಮ್ಮನ್ನು ಕಾಪಾಡುವವನಾಗಿದ್ದಾನೆ, ರಕ್ಷಿಸುವವನಾಗಿದ್ದಾನೆ. ಕರ್ತನು ನಂಬಿಗಸ್ತನಾಗಿದ್ದಾನೆ. ಆ ಕರ್ತನು ನಮ್ಮ ಹೃದಯವನ್ನ ಸ್ಥಿರ ಮಾಡೋವನಾಗಿ ಸ್ಥಿರಪಡಿಸುವವನಾಗಿದ್ದಾನೆ. ಹೌದಪ್ಪ.
ಆದರೆ ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ
ಆದರೆ ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ
ನಿಮ್ಮನ್ನು ಕೇಡಿನಿಂದ ತಪ್ಪಿಸುವನು.
ನಿಮ್ಮನ್ನ ಕೇಡಿನಿಂದ ತಪ್ಪಿಸುವವನಾಗಿದ್ದಾನೆ. ಹಲ್ಲೆಲೂಯಾ. ನಮ್ಮನ್ನ, ನನ್ನನ್ನ, ನಿನ್ನನ್ನ, ನಮ್ಮನ್ನ ಕರ್ತನು ಯೇಸು ಕೇಡಿನಿಂದ ತಪ್ಪಿಸುವವನಾಗಿದ್ದಾನೆ. ಇವತ್ತು ಈ ಲೋಕದಲ್ಲಿರುವಂಥ ಕರೋನಾ ವೈರಸ್ಸಿಂದ ತಪ್ಪಿಸುವವನಾಗಿದ್ದಾನೆ. ನಮಗೆ ಬರುವಂಥ ಎಲ್ಲ ಪಿಶಾಚಿಯ ಕುತಂತ್ರಗಳಿಂದ, ಎಲ್ಲ ಸೈತಾನಿನ ಕ್ರಿಯೆಗಳಿಂದ, ಸೈತಾನು ಕೊಂಡು ಬರುವಂಥ ಎಲ್ಲ ಥರವಾದಂಥ ಭಯದಿಂದ, ಎಲ್ಲದರಿಂದ ಕರ್ತನು ಯೇಸು ನಮ್ಮನ್ನು ತಪ್ಪಿಸುವವನಾಗಿದ್ದಾನೆ. ಎಲ್ಲ ಅಪಘಾತಗಳಿಂದ ತಪ್ಪಿಸುವವನಾಗಿದ್ದಾನೆ. ಕರ್ತನು ನಮ್ಮನ್ನು ತಪ್ಪಿಸುತ್ತಾನೆ. ನಮ್ಮ ಹೃದಯನ ನಾವು ದೃಢವಾಗಿ ಇಟ್ಕೊಳ್ಬೇಕು, ನಮ್ಮ ಹೃದಯನ ಗಟ್ಟಿಯಾಗಿ ಇಟ್ಕೊಳ್ಬೇಕು, ನಾವು ದೃಢವಾಗಿರಬೇಕು, ನಾವು ಅಲ್ಲಾಡಬಾರ್ದು. ನಾವು ಅಲ್ಲಾಡ್ಬಿಟ್ರೆ ನಮಗೆ ತೊಂದರೆ ಬರುತ್ತೆ. ಕರ್ತನ ಮೇಲೆ ಭರವಸೆಯಿಂದ ನಾವು ಅಲ್ಲಾಡದೆ ದೃಢವಾಗಿರಬೇಕಾಗಿದೆ. ಹಾಲೆಲೂಯಾ. ಶಬ್ದವಾಗಿ ಹೇಳೋಣ, ಕರ್ತನು ನನ್ನನ್ನು ಎಲ್ಲ ಕೇಡಿನಿಂದ ತಪ್ಪಿಸುತ್ತಾನೆ. ನನ್ನ ಮನಸ್ಸು, ನನ್ನ ಹೃದಯ ದೃಢವಾಗಿದೆ, ಕರ್ತನಲ್ಲಿ ಭರವಸೆಯಿಂದ ಇದೆ, ಕರ್ತನಲ್ಲಿ ನಾನು ದೃಢವಾಗಿದ್ದೇನೆ, ಆತನು ನಂಬಿಗಸ್ತನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಕರ್ತನು ನಂಬಿಗಸ್ತನು, ಕರ್ತನು ನಮ್ಮನ್ನು ದೃಢಪಡಿಸುವವನಾಗಿದ್ದಾನೆ. ಆತನು ನಮ್ಮನ್ನು ಭಯಪಡಿಸುವುದಿಲ್ಲ, ಕರ್ತನು ನಮ್ಮನ್ನು ಭಯಪಡಿಸುವುದಿಲ್ಲ, ಚಂಚಲ ಆಗುವ ಥರ ಮಾಡೋದಿಲ್ಲ, ನಮಗೆ ದಿಗ್ಭ್ರಮೆಗೊಳ್ಳೋ ಥರ ಮಾಡೋದಿಲ್ಲ, ನಮಗೆ ನಿರುತ್ಸಾಹ ಬರುವಾಗೆ ಮಾಡೋದಿಲ್ಲ, ನಾವು ಭಯ ಪಡುವ ಹಾಗೆ ಮಾಡೋದಿಲ್ಲ. ಕರ್ತನು ನಮ್ಮನ್ನು ದೃಢಪಡಿಸುವವನಾಗಿದ್ದಾನೆ. ಆತನು ನಂಬಿಗಸ್ತನು, ನಮ್ಮನ್ನು ಆತನು ದೃಢಪಡಿಸುವವನಾಗಿದ್ದಾನೆ. ನಾವು ಆತನ ಮೇಲೆ ಭರವಸೆ ಇಡಬೇಕು. ಆತನ ಮೇಲೆ ನಂಬಿಕೆಯಿಂದ ನಾವು ಜೀವಿಸಬೇಕಾಗಿದೆ. ನಂಬಿಕೆಯಿಂದ ನಾವು ಬಾಳ್ಬೇಕಾಗಿದೆ. ಹಾಲೆಲೂಯ, ಹಾಲೆಲೂಯ. ಶಬ್ದವಾಗಿ ನೋಡ್ತಕ್ಕಂಥವ್ರು ಎಲ್ಲರೂ ಕೆಳಗಡೆ ಟೈಪ್ ಮಾಡ್ರಿ, ಹಾಲೆಲೂಯ ಅಂತ ಟೈಪ್ ಮಾಡ್ರಿ. ಕರ್ತನು ನನ್ನನ್ನು ಕೇಡಿನಿಂದ ತಪ್ಪಿಸುತ್ತಾನೆ. ನೀವು ಅದನ್ನು ನಂಬುವುದಾದರೆ ಒಂದು ದೊಡ್ಡ ಹಾಲೆಲೂಯ ಹೇಳ್ರಿ, ಟೈಪ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ. ಈಗ ಕರ್ತನು ನಮ್ಮನ್ನು, ನಮ್ಮ ಹೃದಯವನ್ನು ಹೇಗೆ ದೃಢಪಡಿಸುತ್ತಾನೆ? ನನ್ನ ಸಂದೇಶ ಏನು ಅಂದರೆ, ನನ್ನ ಹೃದಯವನ್ನು ಕರ್ತನು ದೃಢಪಡಿಸುವವನಾಗಿದ್ದಾನೆ. ಇವತ್ತಿನ ಇವತ್ತಿನ ಸಂದೇಶ ಏನು ಅಂದರೆ, ಕರ್ತನು ನಮ್ಮನ್ನು, ನಮ್ಮ ಹೃದಯವನ್ನು ದೃಢಪಡಿಸುವವನಾಗಿದ್ದಾನೆ. ನಮ್ಮ ಹೃದಯ ದೃಢವಾಗಿರಬೇಕು. ನಮ್ಮ ಹೃದಯ ನಮ್ಮ ಹೃದಯ ಸ್ಥಿರವಾಗಿರಬೇಕು. ನಮ್ಮ ಹೃದಯ ಸ್ಥಿರವಾಗಿ ಇರಬೇಕಾಗಿರುವುದು ಅತಿ ಅವಶ್ಯವಾದ ಕಾರ್ಯ. ಈ ಒಂದು ಕಾಲಘಟ್ಟದಲ್ಲಿ, ಈ ರೀತಿಯಾದಂಥ ಒಂದು ಟೈಮಲ್ಲಿ, ಈ ರೀತಿಯಾದಂಥ ಒಂದು ಒಂದು ಸೀಸನಲ್ಲಿ ನಮ್ಮ ಹೃದಯ ಗಟ್ಟಿಯಾಗಿರಬೇಕು. ನಾವು ನಂಬಿಕೆ ಕಳ್ಕೊಳ್ಬಾರ್ದು, ನಾವು ಅಲ್ಲಾಡಬಾರ್ದು, ನಾವು ನಿರುತ್ಸಾಹದಲ್ಲಿ ಇರಬಾರ್ದು. ನಮ್ಮ ಹೃದಯ ಸ್ಥಿರವಾಗಿರಬೇಕು, ನಮ್ಮ ಹೃದಯ ಗಟ್ಟಿಯಾಗಿರಬೇಕು. ನಾವು ಕರ್ತನ ಮೇಲೆ ಮನಸ್ಸುಳ್ಳವರಾಗಿರಬೇಕು. ನಾವು ಯಾವುದಕ್ಕೂ ಭಯ ಪಡದೆ, ಯಾವ ಸುದ್ದಿಗೂ, ಯಾವ ನ್ಯೂಸಿಗೂ, ಯಾವ ಕೆಟ್ಟ ಸುದ್ದಿಗಳಿಗೂ ನಾವು ಕಿವಿಗೊಡದೆ ನಾವು ಸ್ಥಿರವಾಗಿರಬೇಕನ್ನೋದೇ ದೇವರ ಚಿತ್ತವಾಗಿದೆ. ನಾವು ನಿಮಗೆ ಉತ್ಸಾಹಪಡಿಸುವಂಥ ಆಲೋಚನೆಕರವಾದಂಥ ವಾಕ್ಯ ಇದೆ. ನಿಮ್ಮ ಹೃದಯ ಸ್ಥಿರವಾಗಿರಲಿ, ನಿಮ್ಮ ಹೃದಯ ದೃಢವಾಗಿರಲಿ, ನಿಮ್ಮ ಹೃದಯ ದೃಢವಾಗಿರಬೇಕಾಗಿದೆ. ಹಾಲೆಲೂಯಾ. ರೈಟ್. ಈಗ ಕೀರ್ತನೆ ನೂರ ಹನ್ನೆರಡನೇ ಅಧ್ಯಾಯ ನೂರ ಹನ್ನೆರಡು ಆರು ಏಳು ಎಂಟನ್ನು ನಾವು ಅದನ್ನು ಆರು ಏಳು ಎಂಟು, ಆರನೇ ವಾಕ್ಯ, ಏಳನೇ ವಾಕ್ಯ, ಎಂಟನೇ ವಾಕ್ಯ, ಕೀರ್ತನೆ ನೂರ ಹನ್ನೆರಡನೇ ಅಧ್ಯಾಯ. ಇದರಲ್ಲಿ ಇಂಗ್ಲೀಷಲ್ಲಿ ಏನಂತ ಬರೆಯುತ್ತೆ? Surely, surely, surely you will never be shaken. Surely you will be, you will never be shaken. Those who are watching now online, you will never be shaken. God will never allow you to be shaken. He will never allow you to be shaken. ಕರ್ತನು ನಮ್ಮನ್ನ, ಓದಪ್ಪ ಇಂಗ್ಲಿಷ್ ಕನ್ನಡದಲ್ಲಿ ಓದು.
ನಿಶ್ಚಯವಾಗಿ ಅವನು ಎಂದೆಂದಿಗೂ ಕದಲನು.
ನಿಶ್ಚಯವಾಗಿ ಆ ಆ ನಿಶ್ಚಯವಾಗಿ ನೀತಿವಂತನು ಎಂದೆಂದಿಗೂ ಕದಲನು.
ನೀತಿವಂತನು ನಿತ್ಯವಾಗಿ ಜ್ಞಾಪಕದಲ್ಲಿ ಇರುವನು.
ಆ ನೀತಿವಂತನು ನಿತ್ಯವಾಗಿ ಜ್ಞಾಪಕದಲ್ಲಿ ಇರುವನು,
ಅವನು ಕೆಟ್ಟ ಸುದ್ದಿಗೆ ಭಯಪಡನು.
ಕೆಟ್ಟ ಸುದ್ದಿಗೆ ಭಯಪಡುವುದಿಲ್ಲ.
ಅವನ ಹೃದಯವು ಕರ್ತನಲ್ಲಿ ಭರವಸವಿಟ್ಟು ಸ್ಥಿರವಾಗಿದೆ.
ಆ ಅವನ ಹೃದಯವು ಕರ್ತನಲ್ಲಿ ಭರವಸೆ ಇಟ್ಟು ಸ್ಥಿರವಾಗಿದೆ.
ಅವನ ಹೃದಯವು ದೃಢವಾಗಿದೆ.
ಅವನ ಹೃದಯವು ದೃಢವಾಗಿದೆ.
ತನ್ನ ವೈರಿಗಳ ಮೇಲೆ ತನ್ನ ಇಷ್ಟವನ್ನು ನೋಡುವ ಮಟ್ಟಿಗೂ ಭಯಪಡನು.
ಆ ಅವನು ಭಯಪಡೋದಿಲ್ಲ. ಹಾಲೆಲೂಯ, ಹಾಲೆಲೂಯ. ನೀತಿವಂತನು ಎಂದಿಗೂ ಕದಲನು. ಆಮೇನ್. ನಿಜವಾದ ಒಂದು ಸತ್ಯ.
ಏನು ಅಂದರೆ, ಕರ್ತನು ನೀತಿವಂತರನ್ನ, ಕರ್ತನ ಮೇಲೆ ಭರವಸೆಯಿಂದ ಇರೋರನ್ನ, ಯೇಸು ಸ್ವಾಮಿಯ ರಕ್ತದಿಂದ ತೊಳೆಯಲ್ಪಟ್ಟವರನ್ನ ಎಂದಿಗೂ ನೀವು ಕದಲೋ ಹಾಗೆ ಮಾಡುವುದಿಲ್ಲ. ನೀತಿವಂತನ ನೀತಿವಂತನು ಸದಾ ಯಾವಾಗಲೂ ಜ್ಞಾಪಕದಲ್ಲಿ ಇರೋನಾಗಿದ್ದಾನೆ. ಆತನು ಕೆಟ್ಟ ಸುದ್ದಿಯ ಭಯ ಇರೋದಿಲ್ಲ. ಆಮೇನ್. ಕೆಟ್ಟ ಸುದ್ದಿಯ ಭಯ ಇರೋದಿಲ್ಲ. ನೀವು ಪೇಪರ್ ತೆಗೆದು ನೋಡ್ತೀರಾ, ಭಯದ ಸುದ್ದಿನೇ. ನೀವು ನ್ಯೂಸ್ ಪೇಪರ್ ತೆಗೆದು ನೋಡ್ತೀರಾ, ಭಯದ ಸುದ್ದಿನೇ. ನೀವು ಯಾರ ಹತ್ರ, ನಿಮ್ಮ ಫ್ರೆಂಡ್ಸ್ ಹತ್ರ, ಸ್ನೇಹಿತರ ಹತ್ರ ಮಾತಾಡ್ ಮಾತಾಡ್ತೀರಾ, ಅವ್ನು ಹೇಳ್ತಾನೆ ಇಷ್ಟು ಜನ ಸತ್ತೋಗ್ಬಿಟ್ರು, ಹಿಂಗಾಯ್ತು ಹಂಗಾಯ್ತು, ಬರೇ ಇದೇನೆ. ನಾವು ಕೇಳ್ತಕ್ಕಂಥ ಮಾತುಗಳು, ನಾವು ಕೇಳ್ತಕ್ಕಂಥ ವಾಕ್ಯಗಳು ಈ ಲೋಕದಲ್ಲಿ ಎಕ್ಕೋ ಆಗ್ತಾ ಇದೆಯಲ್ಲ. ಈ ಲೋಕದಲ್ಲಿ ನಾವು ಬರುವ ಬರುವಂಥ ಸುದ್ದಿ ಬರೇ ಇಷ್ಟೇನೆ. ಅಲ್ಲಿ ಟ್ರೈನ್ ಆಕ್ಸಿಡೆಂಟ್ ಆಯಿತು, ಇಲ್ಲಿ ಗ್ಯಾಸ್ ಚೇಂಬರ್ ಒಡೆದೋಯ್ತು, ಅಲ್ಲಿ ಗ್ಯಾಸ್ ಲೀಕ್ ಆಯಿತು, ಇಷ್ಟು ಜನ ಇಲ್ಲಿ ಸತ್ತೋಗ್ಬಿಟ್ರು, ಇಲ್ಲಿ ಭೂಕಂಪ ಆಯಿತು, ಅಲ್ಲಿ ರೋಡ್ ಬಿದ್ದೋಗ್ಬಿಡ್ತು, ಇಲ್ಲಿ ಮನೆ ಟಿಲ್ಟ್ ಆಗ್ಬಿಡ್ತು, ಇಲ್ಲಿ ಕಳ್ತನ ಮಾಡಿಬಿಟ್ರು, ದರೋಡೆ ಮಾಡ್ತಾ ಇದ್ದಾರೆ, ಜನರ ಹತ್ರ ದುಡ್ಡಿಲ್ಲ, ಅದಕ್ಕೆ ಮನೆ ನುಗ್ಗಿ ಕಳ್ತನ ಮಾಡ್ತಾ ಇದ್ದಾರೆ, ಮನೆನೆಲ್ಲ ಲೂಟಿ ಹೊಡಿತಾ ಇದ್ದಾರೆ. ಆ ರೀತಿಯಾದಂಥ ಸುದ್ದಿಗಳು ಇನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಅದು ಕಡಿಮೆ ಆಗೋದಿಲ್ಲ. ಆದರೆ ನೀತಿವಂತನಿಗೆ ಕೆಟ್ಟ ಕಾಲದ ಕೆಟ್ಟ ಸುದ್ದಿಯ ಭಯ ಇರುವುದಿಲ್ಲ. ಎಷ್ಟು ಜನ ನೀತಿವಂತರು ನೋಡ್ತಾ ಇದ್ದೀರಾ? ಎಷ್ಟು ಜನ ನೀತಿವಂತರು ಕೇಳ್ತಾ ಇದ್ದೀರಾ? ಎಷ್ಟು ಜನರು ಈ ಸಮಯದಲ್ಲಿ ಈ ವಾಕ್ಯ ಕೇಳ್ತಾ ಇದ್ದೀರಾ? ಒಂದು ದೊಡ್ಡ ಹಾಲೆಲೂಯ ಹೇಳ್ರಿ, ಹೇಳ್ರಿ ಶಬ್ದವಾಗಿ, ನನಗೆ ಕೆಟ್ಟ ಸುದ್ದಿಯ ಭಯ ಇರುವುದಿಲ್ಲ. ಎಲ್ಲ ಭಯ ದಿಗುಲು ನಿಮ್ಮನ್ನು ಬಿಟ್ಟು ಹೋಗುವಂಥದ್ದಾಗಿದೆ. ನೀತಿವಂತನು ಎಂದಿಗೂ ಕದಲುವ ಕದಲುವಂತೆ ದೇವರು ಬಿಡೋದಿಲ್ಲ. ಅವನಿಗೆ ಕೆಟ್ಟ ಸುದ್ದಿಯ ಭಯವಿರುವುದಿಲ್ಲ. ಮತ್ತೆ ಅವನ ಹೃದಯವು ಸ್ಥಿರವಾಗಿರುತ್ತೆ, ಅವನ ಹೃದಯವು ಭಯಪಡುವುದಿಲ್ಲ, ಕರ್ತನ ಮೇಲೆ ಭರವಸೆಯಿಂದ ಇರೋನಾಗಿದ್ದಾನೆ. ಹಾಲೆಲೂಯ. ಅವನ ಅವನ ಹೃದಯ ಸ್ಥಿರವಾಗಿದೆ, ಅವನ ಹೃದಯ ದೃಢವಾಗಿದೆ, ಕರ್ತನ ಮೇಲೆ ಭರವಸೆಯಿಂದ ಇದ್ದಾನೆ. ನಿಮ್ಮ ಹೃದಯ ದೃಢವಾಗಿದೆ ನೋಡ್ರಿ. ನಿಮಗೆ ಭಯ ಆಗ್ತೈತಾ? ದಿಗಿಲಾಗ್ತಾಯ್ತಾ? ಭಯ, ದಿಗಿಲು, ನಿಮ್ಮಲ್ಲಿರುವಂಥ ಎಮೋಷನ್ಸ್, ಉದ್ವೇಗ, ನಿಮ್ಮಲ್ಲಿರುವಂಥ ಎಲ್ಲ ಎದುರಿಕೆ ಭಾವನೆಗಳು ಎಲ್ಲ ಇವಾಗ ಅರೆಸ್ಟ್ ಆಗಬೇಕಾಗಿದೆ ಯೇಸು ನಾಮದಲ್ಲಿ. ಕರ್ತನ ಮೇಲೆ ದೃಢವಾಗಿರಬೇಕಾಗಿದೆ. ಕೀರ್ತನೆ ಇಪ್ಪತ್ತೊಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಏನಂತ ಹೇಳುತ್ತೆ, ಅದು ಆಮೇಲೆ ಓದ್ತೀನಿ ಅದರ ಬಗ್ಗೆ. ಈಗ ಯೆಶಾಯ ಏಳನೇ ಅಧ್ಯಾಯ, ಯೆಶಾಯ ಏಳನೇ ಅಧ್ಯಾಯದಲ್ಲಿ ಯೆಶಾಯ ಏಳನೇ ಅಧ್ಯಾಯದಲ್ಲಿ ಒಂದು ಘಟನೆ ನಡೀತಾ ಇದೆ, ಒಂದು ಇನ್ಸಿಡೆಂಟ್ ನಡೀತಾ ಇದೆ. ಅದರ ಬಗ್ಗೆ ಅದರ ಬಗ್ಗೆನೇ ನಾವು ಇವತ್ತು ಮಾತನಾಡೋರಾಗಿದ್ದೀವಿ. ಇಲ್ಲಿ ಆಹಾಜ್ ಎಂಬುವಂಥ ರಾಜ ಇದ್ದಾನೆ. ಆ ಆಹಾಬಲ್ಲ, ಆಹಾಜ್ ಎಂಬುವಂಥ ಒಬ್ಬ ರಾಜನಿದ್ದಾನೆ. ಅವನು Jerusalem ಪಟ್ಟಣದ Jerusalem ಭಾಗದ ಕೆಳಭಾಗ ಕೆಳಭಾಗದ ಇಸ್ರಾಯೇಲ್ ದೇಶಕ್ಕೆ ಅವನು ರಾಜನಾಗಿದ್ದಾನೆ. ಮೇಲ್ಗಡೆ ಇರುವಂಥ ಉತ್ತರ ದಿಕ್ಕಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಸೇರಿ ಇವನಿಗೆ ವಿರುದ್ಧವಾಗಿ ಜಗಳ ಮಾಡಕ್ಕೆ ಬರ್ತಾರೆ. ಈ ದಾವೀದನ ಕುಟುಂಬದವರು, ದಾವೀದನ ಮನೆಯವನಾಗಿದ್ದಂಥ ಆಹಾಸ್ ರಾಜನು Jerusalem ಲ್ಲಿ ಇರುವವನಾಗಿದ್ದಾನೆ, ಅಲ್ಲಿ ರಾಜನಾಗಿದ್ದಾನೆ. ಅವನ ವಿರುದ್ಧವಾಗಿ ಶತ್ರುಗಳು ಬರ್ತಾರೆ ಅನ್ನುವಂಥ ಒಂದು ಸುದ್ದಿನ ಕೇಳ್ತಾನೆ. ಇದು ಕೆಟ್ಟ ಸುದ್ದಿ ಆಗಿದೆ. ನಾವು ಇವಾಗ ಕೇಳ್ತಾ ಇದ್ದೀವಲ್ಲ, ಕೆಟ್ಟ ಸುದ್ದಿಯ ಕೆಟ್ಟ ಸುದ್ದಿ ಇವ ಸುದ್ದಿ ಇವಾಗ ಎಲ್ಲ ಕಡೆ ಹರಡುತ್ತಾ ಇದೆ. ಈ ಕೆಟ್ಟ ಸುದ್ದಿ ಬಂದಾಗ ಏನಾಯಿತು, ಅದನ್ನು ಯಾವ ರೀತಿಯಾಗಿ ಇವನು ನಿಭಾಯಿಸಿದ, ದೇವರಲ್ಲಿ ಏನು ಮಾಡೋದು ಅಂತ ನಾವು ಓದಿ ಇದರಿಂದ ಕೆಲವು ಕಾರ್ಯಗಳನ್ನು ನಾವು ಕಲ್ತ್ಕೊಳ್ಳೋರಾಗಿದ್ದೇವೆ. ಕೇಳ್ತಾರೋ ಒಂದು ಒಂದು ಆಮೇಲೆ ಹೇಳೋಣ, ಹಲ್ಲೆಲೂಯಾ ಹೇಳೋಣ ಶಬ್ದವಾಗಿ ಓದ್ರಿ. ಏಳನೇ ಅಧ್ಯಾಯ, ಯೆಶಾಯ ಏಳನೇ ಅಧ್ಯಾಯ ಎರಡನೇ ವಾಕ್ಯ.
ಸಿರಿಯಾದವರು ಎಫ್ರಾಯೀಮರೊಂದಿಗೆ ಹೊಂದಿಕೊಂಡಿದ್ದಾರೆಂದು
ಆ ಎಫ್ರಾಯಿಮರೊಂದಿಗೆ ಸಿರಿಯಾದವರು ಹೊಂದಿಕೊಂಡಿದ್ದಾರೆ ಅಂತ ಹೇಳಿ ದಾವೀದನ ಮನೆಗೆ ತಿಳಿದಾಗ ಆ ಅವನ ಹೃದಯ, ಯಾರು?
ದಾವೀದನ ಮನೆಗೆ ತಿಳಿದಾಗ ಅವನ ಹೃದಯವು ಪ್ರಜೆಯ ಹೃದಯವು
ಆಹಾಸ್ ರಾಜನ ಹೃದಯವು ಅವರ ಪ್ರಜೆಯ ಹೃದಯವು ಅರಣ್ಯದ ಮರಗಳು
ಅರಣ್ಯದ ಮರಗಳು ಗಾಳಿಗೆ ಅಲುಗಾಡುವಂತೆ ನಡುಗಿದವು
ಅರಣ್ಯದ ಮರಗಳು ಗಾಳಿಗೆ ಅಲುಗಾಡಿದಂತೆ ನಡುಗಿದವು.
ನಡುಗಿದವು.
ಹಾಲೆಲೂಯ. ಒಂದು ಮಾತು ಕೇಳ್ದ, ಒಂದು ಮಾತು ಏನಂದ್ರೆ, ಸಿರಿಯಾ ದೇಶದವರು ಎಫ್ರಾಯಿಮ್ರೊಡನೆ ಸೇರಿ ನಮ್ಮನ್ನು ಯುದ್ಧ ಮಾಡಕ್ ಬರುತ್ತಾ ಇದ್ದಾರೆ ಅಷ್ಟೇ ಕೇಳಿದ್ದು. ಹಂಗೆ ಕೇಳಿದ ತಕ್ಷಣ ಅರಣ್ಯದಲ್ಲಿ ಇರುವಂಥ ಮರಗಳು ಆ ಗಾಳಿ ಬೀಸಿದಾಗ ಎಲೆಗಳೆಲ್ಲ ಹೇಗೆ ಅಲ್ಲಾಡ್ತದೋ ಆ ರೀತಿಯಾಗಿ ಇವನು ಅಲ್ಲಾಡ್ಬಿಟ್ಟ. ಇದೇ ಥರ ಒಬ್ಬ ಅಲ್ಲಾಡ್ಬಿಟ್ಟ, ಇದೇ ಥರ ಒಬ್ಬ ಅಲ್ಲಾಡ್ಬಿಟ್ಟ. ಯಾರು ಗೊತ್ತಾ? ಎಲೈಜ, ಒಬ್ಬ ದೊಡ್ಡ ದೇವರ ಪ್ರವಾದಿ. ಅವನು ಎಸ್ ಎಮ್ ಎಲ್ ಬಂದು ಹೇಳ್ತಾನೆ, ನಾಳೆ ನಿನಗೆ ನೋಡಿ ಏನು ಮಾಡ್ತೀನಿ. ಕೇಳಿದ ತಕ್ಷಣ ಅವನು ಏನಾಗ್ಬಿಟ್ಟ, ಎದುರ್ಕೊಂಡು ಓಡ್ತಾವನೆ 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 ಓಡ್ತಾವನೆ, ಊರು ಬಿಟ್ಟೇ ಓಡೋಗ್ಬಿಟ್ಟ. ಓಡೋಗ್ಬಿಟ್ಟು ಒಂದು ಚಿಕ್ಕ ಒಂದು ಯಾವುದೋ ಒಂದು ಮರದ ಕೆಳಗಡೆ ಹೋಗಿ ಅಮ್ಮ ಅಂತ ಮಲ್ಕೊಂಬಿಟ್ಟ. ಅಷ್ಟು ಭಯ ಪಟ್ಬಿಟ್ಟ. ಒಂದೇ ಒಂದು ಸುದ್ದಿ, ಒಂದೇ ಒಂದು ಸುದ್ದಿ, ಸೈತಾನನು ಆ ಒಂದು ಸುದ್ದಿನ ಉಪಯೋಗ ಮಾಡಿ ನಮ್ಮನ್ನು ಅಲ್ಲಾಡಿಸ್ಬಿಡೋನಾಗಿದೆ, ನಮ್ಮನ್ನು ಕಲವಲಗೊಳ್ಳುವನಾಗೆ, ನಮ್ಮನ್ನು ಕಲವಲಗೊಳ್ಳುವ ಹಾಗೆ ಮಾಡ್ತಾನೆ, ನಮ್ಮನ್ನು ನಮ್ಮನ್ನು ಭಯಪಡಿಸ್ಬಿಡ್ತಾನೆ, ಚಂಚಲ ಬರಿಸ್ತಾನೆ, ನಮಗೆ ನಮಗೆ ಹೆದರಿಕೆ ಬರುವಂತೆ ಮಾಡ್ತಾನೆ. ಒಂದೇ ಒಂದು ಮೆಸೇಜು, ಒಂದೇ ಒಂದು ನ್ಯೂಸು ನಮ್ಮ ನಮ್ಮ ಮೈಯೆಲ್ಲ ಜುಮ್ಮನ್ನೋ ಥರ ಮಾಡುತ್ತೆ, ನಮ್ಮ ಮೈ ಹಾಗೆ ಫ್ರೀಸ್ ಆಗೋ ಥರ ಸೈತಾನ ಮಾಡೋನಾಗಿದ್ದಾನೆ. ಇಲ್ಲಿ ದಾವೀದನ ಮನೆಯವರು ಒಂದು ಸುದ್ದಿ ಕೇಳಿದ್ರು. ದಾವೀದನ ಮನೆಯವರು ಅಂದರೆ ಆಹಾಸ್ ರಾಜ. ಆ ಕಾಲದಲ್ಲಿ ಆಹಾಸ್ ಎಂಬುವಂಥ ರಾಜ ಇದ್ದ. ಏನು ಕೇಳ್ದ? ಸಿರಿಯಾ ದೇಶದವರು ಎಫ್ರಾಯಿಮ್ರೊಡನೆ ಸೇರಿ ಬರುತ್ತಾ ಇದ್ದಾರೆ, ಅವರ ಒಂದಿಗೆ ಸೇರಿ ಅಲ್ಲಿ ನಿನಗೆ ವಿರುದ್ಧವಾಗಿ ಬರುತ್ತಾ ಇದ್ದಾರೆ ಅಂತ ಕೇಳಿದ್ನಲ್ಲ, ಎದುರುಬಿಟ್ಟ ಅವನು.
ಕೀರ್ತನೆ ಇಪ್ಪತ್ತೊಂಬತ್ತು ಓದ್ಬೇಡ್ರಿ. ಕೀರ್ತನೆ ಇಪ್ಪತ್ತೊಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ಅದೇ ಥರ ನಾವು ನೋಡ್ತೀವಿ. ದೇವರ ಶಬ್ದ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಕಾಡಲ್ಲಿರೋ ಎಲ್ಲ ಮರಗಳು ಹಾಗೆ ನಿಂತ್ಕೊಂಡ್ಬಿಡುತ್ತಂತೆ, ಎಲ್ಲ ಎಲೆಗಳೆಲ್ಲ ಉದುರೋಗ್ಬಿಡುತ್ತೆ. It will become, ಇಂಗ್ಲೀಷಲ್ಲಿ ಏನಂತ ಹೇಳುತ್ತೆ, the voice of the Lord twist the oaks and strips the forests bare. Amen, hallelujah. ಇಲ್ಲಿ ಅವನು ನಡಗ್ಬಿಟ್ಟ, ಭಯ ಪಟ್ಬಿಟ್ಟ, ಅವನ ಹೃದಯ ಅಲ್ಲಾಡ್ಬಿಡ್ತು. ನಾವು ಹೃದಯನ ಗಟ್ಟಿ ಮಾಡ್ಕೊಳ್ಬೇಕು ಅನ್ನೋದೇ ಇವತ್ತಿನ ಸಂದೇಶವಾಗಿದೆ. ಮೂರು ವಾಕ್ಯಗಳನ್ನು ನಿಮ್ಮ ಹತ್ರ ಹೇಳ್ತೀನಿ, ಮೂರು ಅಂಶಗಳನ್ನು ನಿಮ್ಮ ಹತ್ರ ಹೇಳ್ತೀನಿ. ಈ ಮೂರು ಅಂಶಗಳು ನಮಗೆ ಈ ಈ ಇವತ್ತಿನ ವಾಕ್ಯ, ಇವತ್ತಿನ ಸಂದೇಶಕ್ಕೆ ತುಂಬ ಮುಖ್ಯವಾದದ್ದು. ಮೊದಲನೇದಾಗಿ ಏನಂತಂದರೆ, ನಮ್ಮ ಉದ್ವೇಗ, ನಮ್ಮ ಭಾವನೆ ಅದು ತುಂಬ ಮುಖ್ಯ. ನಮ್ಮ ಭಾವನೆ, ನಮ್ಮ ಉದ್ವೇಗ ಕಾಮಾಗಿರಬೇಕಾಗಿದೆ. ನಮ್ಮ ನಮ್ಮ ಎಮೋಷನ್ಸ್ ಅದು ಬಂದು ಭಯ ಪಡೋ ಥರ ಇರಬಾರ್ದು, ಕಳವಳಗೊಳ್ಳೋ ಥರ ಇರಬಾರ್ದು. ಅದು ತುಂಬ ಮುಖ್ಯವಾಗಿದೆ. ಯೆಶಾಯ ಏಳನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ, ಅದೇ ಭಾಗದಲ್ಲಿ, ಅದೇ ಪುಸ್ತಕದಲ್ಲಿ ಯೆಶಾಯ ನಾ ಏಳು ನಾಲ್ಕಲ್ಲಿ ಏನು ನೋಡ್ತಾ ಇದ್ದೇವೆ? ಯೆಶಾಯ ಪ್ರವಾದಿ ಬಂದ್ಬಿಟ್ಟು ಆಹಾಸನಿಗೆ ಬಂದು ಹೇಳುತ್ತಾರೆ. ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಏನಂತ ಹೇಳ್ತಾ ಇದ್ದಾರೆ?
ಜಾಗರೂಕನಾಗಿ ಸುಮ್ಮನಿರು,
ಜಾಗರೂಕನಾಗಿರು. ಒಂದದಾಗಿ ಹೇಳಪ್ಪ, ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ.
ಭಯಪಡಬೇಡ.
ಈ ಮೂರು ವಾಕ್ಯ ಹೇಳ್ತಾ ಇದ್ದಾರೆ. ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ. ಎಲ್ಲರೂ ಹೇಳೋಣ ಗಟ್ಟಿಯಾಗಿ, ಎಲ್ಲರೂ ಹೇಳೋಣ, ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ. ಇನ್ನೊಂದ್ಸರಿ ಗಟ್ಟಿಯಾಗಿ ಹೇಳ್ರಿ, ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ. ಇವತ್ತು ಜಾಗರೂಕ್ ಜಾಗರೂಕನಾಗಿ ಇದೀವ ನಾವು ನೋಡ್ಕೊಳ್ಬೇಕಾಗಿದೆ. ನಾವು ಜಾಗರೂಕನಾಗಿಲ್ಲ, ಇಷ್ಟ ಬಂದಂಗೆ ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಬೇಡ ಬೇಡದಿರೋ ಕೆಲಸಗಳನ್ನ ಮಾಡಿಕೊಂಡು ಇದ್ದರೆ ನಮಗೆ ಕೇಡು ಬರುತ್ತೆ. ದೇವರ ವಾಕ್ಯ ಬರ್ತಕ್ಕಂಥದ್ದು ಏನು? ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ, ಅಲ್ಲಾಡ್ಬೇಡ. ಒಂದು ಎಲೆ ಅಲ್ಲಾಡ್ದಂಗೆ ಮರದಲ್ಲಿರುವಂಥ ಎಲೆಗಳು ಗಾಳಿಗೆ ಬೀಸ್ ಗಾಳಿ ಬೀಸಿದಾಗ ಎಲೆಗಳು ಅಲ್ಲಾಡ್ತದಲ್ಲ, ಆ ರೀತಿಯಾಗಿ ಇವನು ಅಲ್ಲಾಡ್ಬಿಟ್ಟ, ಭಯ ಪಟ್ಟುಬಿಟ್ಟ ಅಂತ ಹೇಳಿ ದೇವರು ಇವ್ನು ನೋಡಿ ವಾಕ್ಯ ಏನು ಕೊಡ್ತಾ ಇದ್ದಾರೆ? ಭಯ ಪಡಬೇಡ. ನಿಮ್ಮ ಹತ್ರ ದೇವರು ಏನು ಹೇಳ್ತಾ ಇದ್ದಾರೆ ನಿಮ್ಗೆ ಇವತ್ತು? ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ. ನನ್ನ ಬಿಸ್ನೆಸ್ ಏನಾಗತ್ತೆ? ಭಯ ಪಡಬೇಡ. ನನ್ನ ಕೆಲಸ ಹೋಗ್ಬಿಟ್ರೆ ನಾನು ಏನು ಮಾಡೋದು? ಭಯ ಪಡಬೇಡ. ಊಟಕ್ಕೆ ಇಲ್ದಂಗೆ ಆಗ್ಬಿಟ್ರೆ ಏನು ಮಾಡೋದು? ಭಯ ಪಡಬೇಡ, ಸುಮ್ಮನೆ ಇರು, ಹೆದರ್ಕೊಳ್ಬೇಡ. ಏನಪ್ಪ ಹಿಂಗಾಗೋಯ್ತು, ಎಕನಾಮಿ ಬಿದ್ದೋಗ್ಬಿಡ್ತು, ಹಾಂ ಬ್ಯಾಂಕಲ್ಲಿರೋ ದುಡ್ಡೆಲ್ಲ ಹೊರ್ಟೋಯ್ತು, ದಿಸೆ ದಿನೇ ದಿನೇ ಎಲ್ಲ ದುಡ್ಡು ಖಾಲಿ ಆಗ್ತೈತೆ, ನಾಳೆ ಏನಾಗುತ್ತೆ ಗೊತ್ತಿಲ್ಲ, ಲಾಕ್ಡೌನ್ ಎಷ್ಟು ದಿನ ಇರುತ್ತೆ, ಲಾಕ್ಡೌನ್ ಇವಾಗ ತೆಗೆದಿದ್ದಾರೆ, ತಿರ್ಗಾ ಇದು ಮತ್ತೆ ಎಲ್ಲ ಹರಡ್ಕೊಂಡು ಇನ್ನೂ ಎಷ್ಟು ಇನ್ನೂ ಇನ್ನೊಂದಷ್ಟು ಜನ ಸಾಯ್ತಾ ಇದ್ದಾರೆ. ನಾವು ಡೈಲಿ ಜನ ಸಾಯ್ ಸಾಯ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಏನಾಗುತ್ತೆ ಗೊತ್ತಿಲ್ವಲ್ಲಪ್ಪ, ಯಾರಿಗೂ ಇದಕ್ಕೆ ಆನ್ಸರ್ ಗೊ ಯಾರಿಗೂ ಆನ್ಸರ್ ಗೊತ್ತಿಲ್ಲ, ಯಾರಿಗೂ ಏನಾಗ್ತೈತೆ ಅಂತ ಗೊತ್ತಿಲ್ಲ. ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲರೂ ನಡಗಾಡ್ತಾ ಇದ್ದಾರೆ, ಎಲ್ಲ ನಡಗಾಡ್ತಾ ಇದ್ದಾರೆ, ಎಲ್ಲ ಭಯ ಪಡ್ತಾ ಇದ್ದಾರೆ, ಎಲ್ಲರೂ ಕನ್ಫ್ಯೂಸ್ ಆಗಿದ್ದಾರೆ. ಯಾರಿಗೂ ಇದಕ್ಕೆ ಉತ್ತರ ಏನು ಗೊತ್ತಾಗ್ತಾ ಇಲ್ಲ, ಹೇಗೆ ಇದನ್ನು ಸಾಲ್ವ್ ಮಾಡೋದು, ಹೇಗೆ ಇದನ್ನು ನಿಭಾಯಿಸೋದು. ಕೆಲವರು ಹೇಳ್ತಾರೆ, ಅಲ್ಲ ಚೆನ್ನಾಗಿ ನಡೀತೈತೆ, ಯಾವುದು ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತಾರೆ, ಸರಿ ಹೋಗ್ತೈತೆ ಸರಿ ಹೋಗ್ತಾ ಇದೆ ಅಂತ ಹೇಳಿ. ಇನ್ನೊಂದು ಕಡೆ ಅಲ್ಲಿ ನೋಡಿದ್ರೆ ಇನ್ನೂ ಜಾಸ್ತಿ ಜನ ಸಾಯ್ತಾ ಇದ್ದಾರೆ, ಏನೇನೋ ಆಗ್ತಾ ಇದೆ. ದೇವರು ನಮ್ಗೆ ಹೇಳ್ತಕ್ಕಂಥದ್ದು ಏನು? ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ. ಹಾಲೆಲೂಯ. ಜಾಗರೂಕನಾಗಿರು, ಸುಮ್ಮನೆ ಇರು, ಭಯ ಪಡಬೇಡ. ಎರಡನೇದಾಗಿ ನಾವು ನಮ್ಗೇನಂದರೆ ದೇವರ ಹತ್ರದಿಂದ ಒಂದು ವಾಕ್ಯ, ದೇವರ ಹತ್ರದಿಂದ ಒಂದು ವಾಕ್ಯ ಅದನ್ನು ನಾವು ಹೊಂದ್ಕೊಳ್ಬೇಕಾಗಿದೆ. ಮೊದಲನೇದೇನು, ನಮ್ಮ ಎಮೋಷನ್ಸ್ ಕಂಟ್ರೋಲಲ್ಲಿ ಇರಬೇಕು, ನಮ್ಮ ಉದ್ವೇಗ, ನಮ್ಮ ಭಾವನೆ ಅದು ಗಟ್ಟಿಯಾಗಿರ್ಬೇಕು, ಕಾಮಾಗಿರ್ಬೇಕು. ಎರಡನೇದಾಗಿ ದೇವರ ವಾಕ್ಯ, ಏಳನೇ ಅಧ್ಯಾಯ, ಯೆಶಾಯ ಏಳನೇ ಅಧ್ಯಾಯ ಏಳನೇ ವಾಕ್ಯ ನಾವು ಓದೋಣ. ಏಳನೇ ವಾಕ್ಯ ಇಂಗ್ಲೀಷಲ್ಲಿ ಏನಂದ್ರೆ, it shall not stand and it shall not come to pass. ವಾಕ್ಯ ಏನದು?
ಅದಕ್ಕೆ ಕರ್ತನಾದ ದೇವರು, ಅದು ನಿಲ್ಲುವುದಿಲ್ಲ, ಇಲ್ಲವೇ ಅದು ಆಗುವುದೇ ಇಲ್ಲ.
ಆ ಅದು ನಿಲ್ಲುವುದಿಲ್ಲ, ಅದು ಆಗೋದೇ ಇಲ್ಲ. ದೇವರ ವಾಕ್ಯ ಏನಂತ ಹೇಳ್ತದೆ? ಆಹಾಸ್ ರಾಜನಿಗೆ ದೇವರ ಪ್ರವಾದಿ ಹೇಳ್ತಾ ಇದ್ದಾನೆ, ಇದು ನಿಲ್ಲುವುದಿಲ್ಲ ಅಥವಾ ಇದು ಆಗೋದೇ ಇಲ್ಲ. ಆಮೇನ್. ಅವರೆಲ್ಲ ಬಂದು ಇವನ ವಿರುದ್ಧವಾಗಿ ಬಂದು ತೊಂದರೆ ಮಾಡ್ತಾರೆ, ಇವ್ರು ಇವ್ರ ವಿರುದ್ಧವಾಗಿ ಸೇರಿಕೊಂಡು ಇವನಿಗೆ ಯುದ್ಧ ಮಾಡಿ ಇವನ್ನ ಹೊಡಿತಾರೆ, ಇವನಿಗೆ ತೊಂದರೆ ಮಾಡ್ತಾರೆ, ಇವನಿಗೆ ಕಷ್ಟ ಮಾಡ್ತಾರೆ, ಇವನ ಕತೆ ಮುಗಿದೋಯ್ತು ಅಂತ ಇವನು ಎದುರ್ಕೊಂಡಿರುವಾಗ ದೇವರ ಸೇವಕರು ಏನು ಹೇಳ್ತಾ ಇದ್ದಾರೆ? ಇದು ಆಗೋದೇ ಇಲ್ಲ, ಇದು ನಡೆಯೋಕ್ಕೆ ಚಾನ್ಸೇ ಇಲ್ಲ, ಇದೇನೂ ಆಗಲ್ಲ. ಆಮೇನ್. ಇದು ದೇವರ ವಾಕ್ಯವಾಗಿದೆ. ಈ ವಾಕ್ಯನ ನಾವು ಹೊಂದ್ಕೊಳ್ಬೇಕು. ದೇವರು ನಮಗಾಗಿ ಇಟ್ಟಿರುವಂಥ ವಾಕ್ಯ ಏನು, ಆ ವಾಕ್ಯನ ಇಟ್ಕೊಳ್ಬೇಕಾಗಿದೆ. ದೇವ್ರು ನಿಮಗೆ ಹೇಳ್ತಕ್ಕಂಥ ವಾಕ್ಯ ಏನು? ನಿಮ್ಗೇನು ಆಗಲ್ಲ, ನೀವೇನು ಭಯ ಪಡಬೇಕಾಗಿಲ್ಲ, ಯಾವುದ್ರ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನೀವು ಅನ್ಕೊಳ್ತೀರಾ ಈ ವೈರಸ್ ಬಂದು ನನ್ನನ್ನು ಮುಗಿಸ್ಬಿಡುತ್ತೆ, ಈ ವೈರಸ್ ಬಂದು ನನ್ನನ್ನು ಕ್ಲೋಸ್ ಮಾಡಿಬಿಡುತ್ತೆ, ಫಿನಿಶ್ ಮಾಡಿಬಿಡುತ್ತೆ, ಈ ವೈರಸ್ಸಲ್ಲಿ ನಾವು ಸತ್ತೋಗ್ಬಿಡ್ತೀವಿ.